ನಮಸ್ಕಾರ ಎಲ್ರಿಗೂ, ಒಂದ್ ಗುಂಟ ಚಾನಲ್ಗೆ ಸ್ವಾಗತ. ನಮ್ಮ ಮೊದಲಿನ ವಿಡಿಯೋದಲ್ಲಿ ಲ್ಯಾಂಡ್ ಮೆಷರ್ಮೆಂಟ್ಸ್ ಅಥವಾ ಭೂಮಿಯ ಅಳತೆಯ ಬಗ್ಗೆ ನಾವೆಲ್ಲ ತಿಳ್ಕೊಂಡಿದ್ರಿ. ಇವತ್ತಿನ ಈ ವಿಡಿಯೋದಲ್ಲಿ pahani R T C ಅಂದ್ರೆ ಏನು, R T C ಅಥವಾ ಪಹಣಿನ ನೀವು mobile ನಲ್ಲಿ ಫ್ರೀಯಾಗಿ ಹೇಗೆ download ಮಾಡೋದು ಮತ್ತು ಒರಿಜಿನಲ್ ಕಾಪಿ pahani ಕಾಪಿನ ಹೇಗೆ ನಾವು download ಅಥವಾ ಪ್ರಿಂಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. pahani ಅಥವಾ ಅದನ್ನ R T C ಅಂತಾನೂ ಕರೀತಾರೆ. R T C ಅಂತಂದ್ರೆ ರೈಟ್ಸ್ ಟೆನೆನ್ಸಿ ಕ್ರಾಪ್ಸ್ ಅಂತ. ಕರ್ನಾಟಕದಲ್ಲಿ ಇದನ್ನ ಭೂಮಿಯ ಅಳತೆ ಹಾಗೂ ಹಕ್ಕುಹೊತ್ತು ಮತ್ತು ಬೆಳೆಗಳ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಇದನ್ನ ಪ್ರಾಥಮಿಕ ಡಾಕ್ಯುಮೆಂಟ್ ಅಥವಾ ಪ್ರೈಮರಿ ಡಾಕ್ಯುಮೆಂಟ್ ಆಗಿ ಬಳಸ್ತಾರೆ. ಸೊ ತಡ ಮಾಡದೆ ಈ pahani document ಅಲ್ಲಿ ಏನೇನಿದೆ ಮತ್ತೆ ಇದನ್ನ ಹೇಗೆ download ಮಾಡೋದು ಅಂತ ಎಲ್ಲ ವಿಚಾರನ ಪಿನ್ ಟು ಪಿನ್ ತಿಳ್ಕೊಳ್ಳೋಣ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ಮೊದಲನೇದಾಗಿ ಆರ್ ಟಿ ಸಿನ ಅಥವಾ ಪಹಣಿನ ನಿಮ್ಮ mobile ನಲ್ಲಿ ಫ್ರೀಯಾಗಿ ಹೇಗೆ download ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ನೀವು ಗೂಗಲ್ಗೆ ಹೋಗಿ R T C pahani ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಮೊದಲನೇ link so view R T C pahani ಅಂತ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ನಿಮಗೆ ಡೈರೆಕ್ಟಾಗಿ land records dot Karnataka dot gov dot in service two ಅಂತ ನಿಮಗೆ ಓಪನ್ ಅಪ್ ಆಗುತ್ತೆ. ಅದು ನಿಮ್ಮ mobile ಲ್ಲೇ ಓಪನ್ ಅಪ್ ಆಗುತ್ತೆ. ನಂತರ ನೀವು ಇದೊಂದು ಪೇಜ್ಗೆ ನೀವು ಬರ್ತೀರಾ. ಸೊ ಇಲ್ಲಿ ನೀವು ಹಳೇ ವರ್ಷಗಳದ ಪಹಣಿದೇನಾದರೂ ಬೇಕಾದರೆ ನೀವು ಓಲ್ಡ್ ಇಯರ್ ಅಂತ ಕ್ಲಿಕ್ ಮಾಡ್ಬೋದು. ಅದೇ ರೀತಿ ನೀವು ಈ ವರ್ಷದ ಪ್ರೆಸೆಂಟ್ pahani ನಿಮಗೆ ಬೇಕು ಅಂದರೆ ಕರೆಂಟ್ ಇಯರ್ ಅಂತ ನೀವು ಮುಂಚೆನೇ ಕ್ಲಿಕ್ ಆಗಿರುತ್ತೆ. ಸೊ ಇಲ್ಲಿ ಹೋಗಿ ನಿಮಗೆ ನಿಮ್ಮ ಡಿಸ್ಟ್ರಿಕ್ಟ್ನ ನೀವು ಸೆಲೆಕ್ಟ್ ಮಾಡಿಕೊಂಡು, ಸೊ ಅದೇ ಥರ ನಿಮ್ಮ ತಾಲೂಕು ಟ್ಯಾಬ್ ಓಪನ್ ಅಪ್ ಆಗುತ್ತೆ. ನಿಮ್ಮ ತಾಲೂಕನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಹೋಬಳಿನ ನೀವು ಸೆಲೆಕ್ಟ್ ಮಾಡಿ, ನಂತರ ನಿಮ್ಮ ಊರು, ನಿಮ್ಮ ವಿಲೇಜ್ ಇದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಸರ್ವೆ ನಂಬರ್ ಅಂತ ಬರುತ್ತೆ. ಸರ್ವೆ ನಂಬರ್ ಅಂತಂದರೆ ಮುಖ್ಯವಾಗಿ ನಿಮ್ಮ mobile ಗೆ ಹೇಗೆ ಒಂದು ನಂಬರ್ ಇರುತ್ತೋ ಅದೇ ಥರ ನಿಮ್ಮ ಲ್ಯಾಂಡ್ ಅಥವಾ ನಿಮ್ಮ ಇದಕ್ಕೆ ನಿಮ್ಮ ಒಂದು ಭೂಮಿಗೆ ಒಂದು ನಂಬರ್ನ ಸರ್ಕಾರದವ್ರು ಘೋಷಿಸಿರ್ತಾರೆ. ಅದನ್ನು ಸರ್ವೆ ನಂಬರ್ ಅಂತ ಕರೀತಾರೆ. ಆ ಸರ್ವೆ ನಂಬರ್ನ ನೀವು ಎಂಟ್ರಿ ಮಾಡಬೇಕು. ಸೊ ನಂತರ ನೀವು ಗೋ ಅಂತ ಹೊಡೆದ್ರೆ ಸೊ ಇಲ್ಲಿ ನೀವು ಇಸ್ಸಾ ನಂಬರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಸ್ಸಾ ನಂಬರ್ ಅಂತಂದರೆ ನೀವು ಸರ್ವೆ ಸಬ್ ನಂಬರ್ ಆಗಿರ್ತೈತೆ. ಸೊ ನಿಮ್ಮದು ಹೋಲ್ ಲ್ಯಾಂಡ್, ಎಂಟೈರ್ ಲ್ಯಾಂಡ್ ಒಂದು ನಂಬರ್ ಆಗಿದ್ದರೆ ಅದಕ್ಕೆ ಇನ್ನೊಂದು ಪ್ರಕಾರನೇ ಸಬ್ ನಂಬರ್ ಅಥವಾ ಇನ್ನೊಂದು ಲ್ಯಾಂಡ್ನ ಸಬ್ ನಂಬರ್ ಆಗಿರ್ತೈತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳೋದು. ಪೀರಿಯಡ್ ಆಟೋಮೆಟಿಕಲಿ ಟಿಲ್ ಡೇಟ್ವರೆಗೂ ಸೆಲೆಕ್ಟ್ ಆಗುತ್ತೆ. ಯಾಕಂದರೆ ನೀವು ಕರೆಂಟ್ ಇಯರ್ ಅಂತ ಸೆಲೆಕ್ಟ್ ಮಾಡಿದ್ರಿಂದ ಕಂಪ್ಲೀಟ್ ಮಾಹಿತಿ ಪೀರಿಯಡ್ ಆಟೋಮೆಟಿಕಲಿ ಸೆಲೆಕ್ಟ್ ಆಗಿರುತ್ತೆ. ಸೊ ಫೆಚ್ ಡೀಟೇಲ್ಸ್ ಅಂತ ನೀವು ಹೊಡೆದ್ರೆ, ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಯಾರು ಅದು ಜಾಗ ಓನರ್ ಯಾರು ಮತ್ತು ಅದು ಎಷ್ಟು ಎಕ್ಸ್ಟೆಂಟ್ ಇದೆ ಅಂತೆಲ್ಲ ಮಾಹಿತಿ ಬರ್ತೈತೆ. ಇಲ್ಲಿ ನಿಮಗೆ ವ್ಯೂ ಅಂತ ಇರುತ್ತೆ. ಸೊ ಆ ವ್ಯೂ ಡಾಕ್ಯುಮೆಂಟ್ನ ನೀವು ಕ್ಲಿಕ್ ಮಾಡಿದ್ರೆ ನೀವು R T C document ನಿಮಗೆ ಇನ್ನೊಂದು ಟ್ಯಾಬಲ್ಲಿ ಓಪನ್ ಆಗುತ್ತೆ. ನಿಮಗೆ ಅದು ಪಾಪಪ್ ಬಂದರೆ, ನನಗೆ ಆಲ್ರೆಡಿ ಆಗಿರೋದ್ರಿಂದ ಪಾಪಪ್ ಬಂದಿದೆ, ನಿಮಗೆ ಬಂದರೆ ನೀವು ಕ್ಲಿಕ್ ಮಾಡಿ. ಸೊ ನಿಮಗೆ ಆ pahani document ನಿಮಗೆ ಫ್ರೀಯಾಗಿ download ಆಗಿ ಸಿಗುತ್ತೆ. ಇದನ್ನು ನೀವು ಪ್ರಿಂಟ್ ಕೊಟ್ಕೊಬೋದು. ಸೊ ಪ್ರಿಂಟ್ ಮಾಡಿದ್ರೆ ನೀವು ಆಟೋಮೆಟಿಕಲಿ ನಿಮಗೆ ಇದು ಫ್ರೀಯಾಗಿ ನಿಮಗೆ download ಆಗುತ್ತೆ ನಿಮ್ಮ ಮೊಬೈಲಿಂದ. ಸೊ ಇದು ಫ್ರೀಯಾಗಿ mobile ಯೂಸ್ ಮಾಡಿಕೊಂಡು ನೀವು ಹೇಗೆ ಪಹಣಿನ ನೀವು download ಮಾಡ್ಕೊಳೋದು ಅಂತ ಒಂದು ವಿಧಾನ. ನೆಕ್ಸ್ಟು ನಾವು ಒರಿಜಿನಲ್ ಪಹಣಿ ಅಥವಾ ಪಹಣಿಗೆ ನಾವು ಒಂದು ಹತ್ತು ರೂಪಾಯಿ ಆಗುತ್ತೆ ಒಂದು ಪಹಣಿಗೆ, ನಾವು ಅದನ್ನು ಪೇ ಮಾಡಿ ಹೇಗೆ ನಾವು ಒರಿಜಿನಲ್ ಪಹಣಿನ ನಾವು ಯೂಸ್ ಮಾಡಿಕೊಂಡು download ಮಾಡ್ಕೊಳೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ನೀವು ಮತ್ತೆ ಗೂಗಲ್ಗೆ ಹೋಗಿ R T C Karnataka gov ಅಂತ ಹೊಡೆದ್ರೆ, ನೀವು ಸರ್ಚ್ ಮಾಡಿದ್ರೆ ನಿಮಗೆ ಮೊದಲನೇ link R T C Karnataka ಅಂತ ಬರುತ್ತೆ. R T C dot Karnataka dot gov dot in. ಬೇರೆ ಯಾವುದೇ ವೆಬ್ಸೈಟ್ಗಳಿಗೆ ಲಾಗಿನ್ ಆಗಬೇಡಿ ಸ್ನೇಹಿತರೆ, ಜಸ್ಟ್ ನೀವು ಸ ಗೌರ್ಮೆಂಟ್ ವೆಬ್ಸೈಟಿಗೆ ಮಾತ್ರ ನೀವು ಲಾಗಿನ್ ಆಗಬೇಕು. ಸೊ ಇದರಲ್ಲಿ ನಿಮಗೆ ಸರ್ವಿಸ್ ಸೆವೆಂಟಿ ಏಯ್ಟ್ ಅಂತಂತಂದರೆ ನಿಮಗೆ I wallet service ಬರುತ್ತೆ. ಸೊ I wallet ಸರ್ವಿಸ್ಗೆ ನೀವು ಮು ಫಸ್ಟು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗಿ ಅದರಲ್ಲಿ ಸ್ವಲ್ಪ ಅಮೌಂಟ್ನ ನೀವು ಹಾಕ್ಕೊಂಡು ಮತ್ತೆ ಅದನ್ನು ನೀವು ಪಹಣಿನ ನೀವು ಎಲ್ಲಿಂದ ಬೇಕಾದರೂ download ಮಾಡ್ಕೊಬೋದು. ಇದು ಒರಿಜಿನಲ್ ಪಹಣಿ ಆಗಿರ್ತದೆ, ಆನ್ಲೈನಲ್ಲಿ download ಮಾಡ್ಕೊಳೋಂಥದ್ದು. ಸೊ ಮುಂಚೆ ಅದಕ್ಕೆ ನೀವು ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡಿದ್ರೆ ಇದು ನಿಮಗೆ ನಿಮ್ಮ ಡೀಟೇಲ್ಸ್ನ ಕೇಳ್ತೈತೆ. ನಿಮ್ಮ name, first name, last name, email address ಮತ್ತು ಯೂಸರ್ I D, password, ಇದನ್ನೆಲ್ಲ ನೀವು ಎಂಟ್ರಿ ಮಾಡಿ ರಿಜಿಸ್ಟರ್ ಆದರೆ ಸೊ ನಿಮಗೆ ಒಂದು ಒ ಟಿ ಪಿ ಬರುತ್ತೆ ನಿಮ್ಮ mobile ನಂಬರ್ಗೆ. ಸೊ ಅದನ್ನು ನೀವು ಕಂಪ್ಲೀಟಾಗಿ ಫಿಲ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಹೊಡೆದ್ರೆ ನಿಮಗೆ ಒಂದು ಅಕೌಂಟ್ನ ಕ್ರಿಯೇಟ್ ಆಗುತ್ತೆ. ಸೊ ಈ ಅಕೌಂಟ್ನ ಯೂಸ್ ಮಾಡಿಕೊಂಡು ನೀವು ಲಾಗಿನ್ ಆಗಬೇಕು. ಸೊ ನಾನು ಡೈರೆಕ್ಟಾಗಿ ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿರೋದ್ರಿಂದ ನಾನು ಲಾಗಿನ್ ಆಗ್ತೀನಿ. ಸೊ ನಾನು ಯೂಸರ್ ನೇಮ್ ಪಾಸ್ವರ್ಡ್ನ ಎಂಟ್ರಿ ಮಾಡಿದ ನಂತರ ನನಗೆ ನೀವು ಇಲ್ಲಿ ನೋಡ್ಬೋದು I R T C ಅಂತಂದ್ಬಿಟ್ಟು ಇರುತ್ತೆ. ಮತ್ತು ಎಲ್ಲ ನಿಮ್ಮ ನಾಡ ಕಚೇರಿ ಸರ್ವೀಸಸ್ಸು ಪ್ರತಿಯೊಂದು ಇರುತ್ತೆ. ಇದಕ್ಕೆ ಮುಂಚೆ ನೀವು ಒಂದು ಅಮೌಂಟ್ನ ನೀವು ಇದಕ್ಕೆ ಲೋಡ್ ಮಾಡ್ಕೊಬೇಕಾಗುತ್ತೆ. So I R T C ಅಂತಂದ್ಬಿಟ್ಟು ನೀವು ಇಲ್ಲಿ ಆನ್ಲೈನ್ನ ಪಹಣಿನ ಪ್ರಿಂಟ್ ಮಾಡ್ಬೋದು. ಅದನ್ನು ಕ್ಲಿಕ್ ಮಾಡಬೇಕು. ಸೊ ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಡೈರೆಕ್ಟಾಗಿ ನಾವು ಆವಾಗಲೇ ನೋಡಿದಂಥ ಸ್ಕ್ರೀನು ಸೇಮ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡೋದು ಮತ್ತು ನಿಮಗೆ ತಾಲೂಕು ಸೆಲೆಕ್ಟ್ ಮಾಡೋದು, ಪ್ರತಿಯೊಂದು ಸೇಮ್ ಅದೇ ಡೀಟೇಲ್ಸ್ನ ನಿಮಗೆ ಇಲ್ಲಿ ಮತ್ತೆ ನೀವು ನೋಡ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ ವ್ಯಾಲೆಟ್ ಬ್ಯಾಲೆನ್ಸ್ ಅಂತ ಇದೆ. ಸೊ ಇದನ್ನೇ ನೀವು ಲೋಡ್ ಮಾಡ್ಕೊಬೇಕು, ನಿಮ್ಮ ವ್ಯಾಲೆಟ್ಗೆ ಒಂದು ಇಷ್ಟು ಅಮೌಂಟ್ ಅಂತ ಹಾಕ್ಕೊಬೇಕು. ಸೊ ಇಲ್ಲಿ ಬಂದರೆ ನೀವು ಅಗೈನ್ ಸೇಮ್, ಸೊ ನಿಮ್ಮ ಡಿಸ್ಟಿಕ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಿ, ಮತ್ತು ನಿಮ್ಮ ಹೋಬ್ಳಿನ ಸೆಲೆಕ್ಟ್ ಮಾಡಿ, ಮತ್ತು ನಿಮ್ಮ ವಿಲೇಜ್ನ ನೀವು ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಸರ್ವೆ ನಂಬರ್ ಕೇಳುತ್ತೆ. ಸೊ ಸರ್ವೆ ನಂಬರ್ನ ನೀವು ಎಂಟ್ರಿ ಮಾಡಿದ್ರೆ ಸೊ ಇಲ್ಲಿ ನೀವು ಇಸ್ಸಾ ನಂಬರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಸ್ಸಾ ನಂಬರ್ ಅಂತಂದರೆ ಆಗಲೇ ಹೇಳ್ದಂಗೆ sub number. So validity period ನಿಮಗೆ ಆಲ್ರೆಡಿ ಇದು ಸೆಲೆಕ್ಟ್ ಆಗಿರುತ್ತೆ ಟಿಲ್ ಡೇಟ್ವರೆಗೂ, ಇದು ಲೇಟೆಸ್ಟ್ ಪಹಣಿ ಆಗಿರ್ತೈತೆ. ನಿಮ್ಗೆ ಇನ್ನೂ ಹಳೇದು ಬೇಕು ಅಂತಂದರೆ ಹಳೆ ವರ್ಷಗಳನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. ಸೊ ಅದೇ ರೀತಿ ನಾವು ಲೇಟೆಸ್ಟ್ ಪಹಣಿನ ತೊಗೊಂಡಿದ್ದೀನಿ, ಅದನ್ನು ಫೆಚ್ ಡೀಟೇಲ್ಸ್ ಅಂತ ಹೊಡೆದ್ರೆ ನಮ್ಮದು ಎಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ವ್ಯೂ ಆರ್ ಟಿ ಸಿ ಅಂತ ಇಲ್ಲೂ ನೋಡ್ಬೋದು, ಇದು ನಿಮಗೆ ಫ್ರೀಯಾಗಿ ತೋರಿಸುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ವಾಟರ್ ಮಾರ್ಕ್ ಇರುತ್ತೆ ವ್ಯೂ ಆರ್ ಟಿ ಸಿ ಅಂತ ಹೊಡೆದಾಗ. ಸೊ ಈ ವಾಟರ್ ಮಾರ್ಕ್ ಇರೋವಂಥ ನಿಮಗೆ ಪಹಣಿ ಒಂದು ನಿಮಗೆ ಲಭ್ಯ ಆಗ್ತೈತೆ. ಸೊ ಇದನ್ನೇ ನೀವು ಪ್ರಿಂಟ್ ಮಾಡಬೇಕು ಅಥವಾ ನೀವು ಒರಿಜಿನಲ್ ಪಹಣಿ ಬೇಕು ಅಂತಂದರೆ pay and print R T C I R T C ಅಂತ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದನ್ನು ಯಾವಾಗ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಆಟೋಮೆಟಿಕ್ ನಿಮ್ಮ ವ್ಯಾಲೆಟಿಂದ ಒಂದು ಹತ್ತು ರೂಪಾಯಿ ಅಮೌಂಟನ್ನು ಅದು ಡಿಡಕ್ಟ್ ಮಾಡಿ ನಿಮಗೆ ಆ ಪಹಣಿನ ನಿಮಗೆ ಕೊಡ್ತಾರೆ. ಸೊ ಇಲ್ಲಿ ಕೇಳುತ್ತೆ ನಿಮಗೆ ಪ್ಲೀಸ್ don't refresh, so ಹತ್ತು ರೂಪಾಯಿ ಕಟ್ಟಾಗುತ್ತೆ ಅಂತ. ನೀವು ಕಂಟಿನ್ಯೂ ಕೊಟ್ಟಾಗ ನಿಮಗೆ ಪಹಣಿ ಆಟೋಮೆಟಿಕಲಿ ನಿಮಗೆ download ಆಗುತ್ತೆ. ಇದನ್ನು ನೀವು ಪ್ರಿಂಟ್ ಮಾಡಿ, ಈ ಪ್ರಿಂಟ್ ಅಂತ ಐಕಾನ್ ಇರುತ್ತೆ, ಇದನ್ನು ಒತ್ತಿದ್ರೆ ನೀವು ಪ್ರಿಂಟರ್ಗೆ ಕನೆಕ್ಟ್ ಆಗಿದ್ರೆ ಪ್ರಿಂಟರ್ ಆಗುತ್ತೆ, ಇಲ್ಲ ಅಂದರೆ ನೀವು save as P D F ಅಂತ ಸೇವ್ ಮಾಡಿಕೊಂಡ್ರೆ ಆ ಪಹಣಿ ನಿಮಗೆ ನಿಮ್ಮ ಒಂದು ಸಿಸ್ಟಮಲ್ಲಿ ಅಥವಾ ನಿಮ್ಮ ಒಂದು mobile ಲ್ಲಿ ಇದು download ಆಗಿರುತ್ತೆ. ಸೊ ಈ ರೀತಿ ನೀವು ಒಂದು ಹತ್ತು ರೂಪಾಯಿ ಕಟ್ ಖರ್ಚು ಮಾಡಿ ನೀವು ಒರಿಜಿನಲ್ ಪಹಣಿನ ನೀವು download ಮಾಡ್ಕೊಬೋದು. ಅದೇ ಥರ ನೀವು ಫ್ರೀಯಾಗಿ mobile ಯೂಸ್ ಮಾಡಿಕೊಂಡು ನೀವು ಒಂದು ವ್ಯೂ ಡಾಕ್ಯುಮೆಂಟ್ ಆಗಿ ನೀವು ಬೇಕು ಅಂತಂದರೆ ಪಹಣಿನ download ಮಾಡ್ಕೊಬೋದು. ನೀವು ಯಾವುದೇ ನಾಡ ಕಚೇರಿಗಾಗಿರ್ಬೋದು, ಯಾವುದೇ ಸರ್ಕಾರ ಕಚೇರಿಗಳಿಗೆ ಹೋಗುವಂಥ ಅವಶ್ ಅವಶ್ಯಕತೆ ಇಲ್ಲ. ನೀವು mobile ಮನೆಯಲ್ಲೇ ಕುತ್ಕೊಂಡು mobile ಯೂಸ್ ಮಾಡಿಕೊಂಡು ಪಹಣಿಗಳನ್ನ ನೀವು ಈ ರೀತಿ download ಮಾಡ್ಕೊಬೋದು. ನಾವು ಇವಾಗ ನೆಕ್ಸ್ಟು ಹೇಗೆ ಪಹಣಿ ಡಾಕ್ಯುಮೆಂಟ್ನ ರೀಡ್ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ಸೊ ನಾನು ಒಂದು ಪಹಣಿ ಡಾಕ್ಯುಮೆಂಟನ್ನು ರೆಫರೆನ್ಸ್ ಆಗಿ ತೊಗೊಂಡಿದ್ದೀನಿ. ಈ ಪಹಣಿ ಡಾಕ್ಯುಮೆಂಟಲ್ಲಿ ಏನೇನೆಲ್ಲ ಮಾಹಿತಿ ಇರುತ್ತೆ, ಇದನ್ನು ಹೇಗೆ ನಾವು ನಾವು ಓದ್ಬೋದು ಅಂತ ನಾವು ಇದನ್ನು ತಿಳ್ಕೊಳ್ಳೋಣ. ಸೊ ಇಲ್ಲಿ ನೀವು ನೋಡಿದ್ರೆ ಫಸ್ಟು ನಿಮಗೆ ಯಾವ ತಾಲೂಕು ನಾವು ಸೆಲೆಕ್ಟ್ ಮಾಡಿದ್ದು, ತಾಲೂಕು ಅಥವಾ ಯಾವ ಹೋಬ್ಳಿ, ಯಾವ ಗ್ರಾಮ, ಪ್ರತಿಯೊಂದು ಈ ಟಾಪ್ ಲೈನಲ್ಲಿ ನಿಮಗೆ ಮೊದಲನೇ ಲೈನಲ್ಲಿ ನಿಮಗೆ ತೋರಿಸ್ತಾ ಇರ್ತೈತೆ pahani ಡಾಕ್ಯುಮೆಂಟಲ್ಲಿ. ನೆಕ್ಸ್ಟು ಬಂದರೆ ಸರ್ವೆ ನಂಬರ್. ನಾ ಆಗಲೇ ಹೇಳ್ದಂಗೆ ನಿಮಗೆ ನಿಮ್ಮ ಭೂಮಿಗೆ ಅಥವಾ ನಿಮ್ಮ ಒಂದು ಲ್ಯಾಂಡ್ಗೆ ಒಂದು ನಂಬರ್ ಅಂತ ಕೊಟ್ಟಿರ್ತಾರೆ. ಸೊ ಆ ಸರ್ವೆ ನಂಬರ್ನ ನೀವು ಇಲ್ಲಿ ನೋಡ್ಬೋದು. ಆ ಒಂದು ನಂಬರ್ನ ನಿಮಗೆ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇಸ್ಸಾ ನಂಬರ್ ಅಂತಂದರೆ ನಿಮಗೆ ಸಬ್ ನಂಬರ್ ಅಂತ, ನಿಮ್ಮ ಭೂಮಿಯ ಸಬ್ ನಂಬರ್ ಆಗಿ ಅದನ್ನು ಇಸ್ಸಾ ನಂಬರ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ನೆಕ್ಸ್ಟ್ ಕಾಲಮ್ನಲ್ಲಿ ನಾವು ಹೋಗ್ ಹೋಗ್ತೇವೆ ಅಂತಂದರೆ ಇದ್ರದ್ದು ಭೂಮಿದು ಕೇತುವಾರು ಅಂದರೆ ಒಟ್ಟು ವಿಸ್ತರಣ ಎಷ್ಟಿದೆ, ಒಟ್ಟು ವಿಸ್ತರಣ ಭೂಮಿದು ಎಷ್ಟಿದೆ, ಮತ್ತು ಆ ಖರಾಬ್ ಎಷ್ಟಿದೆ, ಎ ಖರಾಬ್ ಬಿ ಖರಾಬ್ ಅಂತ ಹೇಳ್ತಾರೆ, ಆ ಖರಾಬ್ ಬಿ ಕ ಬಾ ಖರಾಬ್ ಅಂತ. ಸೊ ಆ ಖರಾಬ್ ಎಷ್ಟಿದೆ, ಪೋರ್ಟ್ ಖರಾಬು, ಮತ್ತು ಬಾ ಖರಾಬ್ ಎಷ್ಟಿದೆ, ಮತ್ತು ಉಳಿದಿದ್ದು ಟೋಟಲ್ ಲ್ಯಾಂಡಲ್ಲಿ ಉಳಿದಿರೋಂಥ ಲ್ಯಾಂಡ್ ಎಷ್ಟಿದೆ ಅಂತ ಎಲ್ಲ ಮಾಹಿತಿನ ನಿಮಗೆ ಈ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಂದರೆ ಭೂಮಿಯ ಕಂಪ್ಲೀಟ್ ವಿಸ್ತರಣೆ ಎಷ್ಟಿದೆ ಅಂತ ಅಂದ್ಬಿಟ್ಟು ನೀವು ಈ ಒಂದು ಕಾಲಮಲ್ಲಿ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಕಾಲಮ್ಗೆ ನಾವು ಬಂತು ಅಂತಂದರೆ ಭೂ ಕಂದಾಯ, ನಾವು ಎಷ್ಟು ಟ್ಯಾಕ್ಸ್ ಕಟ್ತೀರಿ ಅದ್ರದ್ದು, ಮತ್ತು ಅಷ್ಟರದ್ದು ಸೆಸ್ ಎಷ್ಟು, ನೀರಿನ ದರ ಎಷ್ಟು, ಜೋಡಿ ಎಷ್ಟು, ಎಲ್ಲ ಒಂದು ಮಾಹಿತಿನ ಈ ಕಾಲಮಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಕಂಪ್ಲೀಟ್ ಈ ಕಾಲಮ್ಮು ಇದರೊಳಗಡೆ ಕಂದಾಯ ನೀವು ಎಷ್ಟು ಟ್ಯಾಕ್ಸ್ ಕಟ್ತೀರಾ ಅಂತ. ಸೊ ನೆಕ್ಸ್ಟು ನಾವು ಬಂತು ಅಂತಂದರೆ ಭೂಮಿಯ ಮಾಲೀಕರ ಹೆಸರು. ನಿಮ್ಮದೇನಾದರೂ ಜಂಟಿ ಖಾತೆ ಆಗಿದರೆ ನಿಮ್ಮದು ಅವರು ಜಂಟಿದು ಟೋಟಲ್ ಕಂಪ್ಲೀಟ್ ಅವ್ರದ್ದು ಹೆಸರು, ಮಾಲೀಕರ ಹೆಸರು ಮತ್ತು ವಿಳಾಸ, ಕಂಪ್ಲೀಟ್ ವಿಳಾಸನ ಮತ್ತು ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದು ಕಬ್ಜೆ ಅಥವಾ ಸ್ವಾಧೀನದಾರರ ಹೆಸರು. ನೆಕ್ಸ್ಟು ವಿಸ್ತೀರ್ಣ, ಆಗಲೇ ಹೇಳ್ದಂಗೆ ಟೋಟಲ್ ಎಷ್ಟು ಪಹಣಿ ನಿಮ್ಮದು ಭೂಮಿಯ ವಿಸ್ತೀರ್ಣ ಇದೆ ಅದು ಈ ಕಾಲಮ್ನಲ್ಲೂ ಸಹ ಮೆನ್ಷನ್ ಮಾಡಿರ್ತಾರೆ. ಸೊ ನೆಕ್ಸ್ಟು ಬಂತು ಅಂದರೆ ಖಾತೆ ನಂಬರು, ಇದು ಒಂದು ನಿಮ್ಮ ಟ್ಯಾಕ್ಸ್ ಕಟ್ಟೋದಕ್ಕೆ ಒಂದು ಖಾತೆ ನಂಬರ್ ಆಗಿರುತ್ತೆ, ಅದನ್ನು ಈ ಕಾಲಮಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನೆಕ್ಸ್ಟ್ ಕಾಲಮಲ್ಲಿ ಕಬ್ಜೆ ಅಥವಾ ಸ್ವಾಧೀನತೆಯ ರೀತಿ, ಇದು ತುಂಬಾ ಇಂಪಾರ್ಟೆಂಟು. ನಿಮಗೆ ಯಾವ ರೀತಿ ಈ ಭೂಮಿ ಬಂದಿದೆ ಅಂತಂದರೆ ನಿಮಗೆ ಇವಾಗ ನಿಮ್ಮ ಆನ್ಸಿಸ್ಟರ್ಸ್ ಅಥವಾ ಪೂರ್ವಜರಿಂದ ನಿಮಗೆ ಇದು ಟ್ರಾನ್ಸ್ಫರ್ ಆಗಿದೆಯಾ, ಅಥವಾ ಪೌತಿ ಖಾತೆ ಆಗಿದೆಯಾ, ಅಥವಾ ನೀವು ಕ್ರಯಪತ್ರ ಅಂದರೆ ಸೇಲ್ ಡೀಡ್ ಅದರಿಂದ ನಿಮ್ಗೆ ಏನಾದರೂ ಅಗ್ರಿಮೆಂಟಿಂದ ನಿಮಗೆ ರಿಜಿಸ್ಟರ್ ಆಗಿದೆಯಾ. ಸೊ ಎಲ್ಲ ಮಾಹಿತಿನ ನೀವು ಇಲ್ಲಿ ನೋಡ್ಕೊಬೋದು, ಅಥವಾ ಸರ್ಕಾರದಿಂದ ನಿಮಗೆ ಗ್ರ್ಯಾಂಟ್ ಆಗಿದೆಯಾ. ಸೊ ಪ್ರತಿಯೊಂದು ಮಾಹಿತಿನ ನಿಮಗೆ ಇಲ್ಲಿ ಸ್ವಾಧೀನತೆಯ ರೀತಿಯಲ್ಲಿ ನೀವು ಇದು ಮೆನ್ಷನ್ ಆಗಿರುತ್ತೆ. ಇದನ್ನು ಎಮ್ ಆರ್ ನಂಬರ್ ಅಂತಲೂ ಕರೀತಾರೆ. ಸೊ ಈ ಒಂದು ಜಾಗದಲ್ಲಿ ನೀವು ಅದನ್ನು ನೋಡ್ಕೊಬೋದು, ಕಂಪ್ಲೀಟ್ ಸ್ವಾಧೀನತೆಯ ರೀತಿ. ನೆಕ್ಸ್ಟ್ ಕಾಲಮ್ ನಂಬರ್ ಲೆವೆನ್, ಅದು ಅಂದರೆ ಇತರೆ ಹಕ್ಕುಗಳು ಮತ್ತು ಋಣಗಳು. ಸೊ ನಿಮ್ಮದೇನಾದರೂ ಬ್ಯಾಂಕ್ ಲೋನ್ ಇದ್ದರೆ ಅಥವಾ ಇವಾಗೇನಾದರೂ ನೀವು ಕೃಷಿ ಲೋನ್ ಅಥವಾ ಏನಾದರೂ ಸೊಸೈಟಿಯಲ್ಲಿ ಲೋನ್ ತಗೊಂಡಿದ್ರೆ ಆ ಲೋನ್ಗಳ ವಿವರಗಳನ್ನ ಈ ಋಣಗಳು ಕಾಲಮಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಅದೇ ರೀತಿ ಕೋರ್ಟ್ ಕೇಸ್ ಅಥವಾ ಏನಾದರೂ ಸರ್ಕಾರ ಸಂಬಂಧಿತ ಟ್ರಾನ್ಸಾಕ್ಷನ್ಸು ಅಥವಾ ನೀವು ಬ್ಯಾಂಕ್ಗಳಿಗೆ ಇದು ಇದನ್ನು ಮಾಡಿದರೆ ಈ ಹಕ್ಕುಗಳು ಕಾಲಮ್ಗಳಲ್ಲಿ ನಿಮ್ಮದು ಏದೇ ರೀತಿ ಕೇಸ್ಗಳ ರೀತಿ ಅದರದ್ದು ಪ್ರತಿಯೊಂದು ಇನ್ಫಾರ್ಮೇಷನ್ನ ಈ ಹಕ್ಕುಗಳ ಕಾಲಮಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನಾವು ನೆಕ್ಸ್ಟು ರೋ ಅಥವಾ ಹೋಗೋಣ. ನಾವು ಇಲ್ಲಿ ಮಣ್ಣಿನ ನಮೂನೆ ಅಂದರೆ ನಿಮ್ಮ ಮಣ್ಣು ಯಾವ ರೀತಿ ಇದು, ಕೆಂಪು ಮಣ್ಣು, ಕಪ್ಪು ಮಣ್ಣು, ಪ್ರತಿಯೊಂದು ಇಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಮತ್ತು ಪಟ್ಟ ಅಂತಂದರೆ ಯಾವ ರೀತಿ ಜಮೀನು, ಸರ್ಕಾರಿನೋ ಪ್ರೈವೇಟ್ ಜಮೀನು, ಅದ್ರ ಬಗ್ಗೆ ಇದರದ್ದು ಮಾಹಿತಿ ಇರುತ್ತೆ. ನೆಕ್ಸ್ಟು ಮರಗಳ ಸಂಖ್ಯೆ, ನಿಮ್ಮ ಏನಾದರೂ ಮರಗಳಿದ್ದರೆ ಅದರದ್ದು ಇಂಪಾರ್ಟೆಂಟ್ ಮರಗಳು, ಸಸ್ಯಗಳು, ಅದರದ್ದು ಹೆಸರು ಮತ್ತು ಅದರದ್ದು ಸಂಖ್ಯೆ ಡೀಟೇಲ್ಸನ್ನು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಮತ್ತು ಖೇತುದಾರರ ಪ್ರಕಾರ ನೀರಾವರಿಯ ವಿಸ್ತೀರ್ಣ, ಸೊ ನೀರಾವರಿದು ಏನಾದರೂ ಡೀಟೇಲ್ಸು, ನಿಮ್ಮದು ಮುಂಗಾರು, ಹಿಂಗಾರು ಅಥವಾ ಕಂಪ್ಲೀಟ್ ಮಳೆದು ಮತ್ತು ಏನಾದರೂ ಬೋರ್ದು ಅದ್ರದ್ದು ಡೀಟೇಲ್ಸ್ ಇದ್ದರೆ ಅದ್ರದ್ದೆಲ್ಲ ಮೂಲ ನೀರ್ದೇನಾದರೂ ಇದ್ದರೆ ಅದ್ರದ್ದು ಮೂಲದು ಡೀಟೇಲ್ಸ್ನ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ಈ ಕಾಲಮಲ್ಲಿ. ಸೊ ನೆಕ್ಸ್ಟು ನಾವು ಬಂದರೆ ಸಾಗುವಳಿ ಮತ್ತು ಗೇಣಿಯ ವಿವರಗಳು ಅಂತ ಹೇಳಿದ್ರೆ, ಯಾರಾದರೂ ನಿಮ್ಮ ಜಮೀನನ್ನ ನೀವೇ ಸ್ವಂತ ಸಾಗುವಳಿ ಮಾಡ್ತಾಯಿದ್ರೆ ಅದು ಸ್ವಂತ ಅಂತ ಬರುತ್ತೆ. ಅದೇ ರೀತಿ ನೀವು ಯಾರಿಗಾದರೂ ಬೇರೆಯವ್ರಿಗೆ ಏನಾದರೂ ಡೀಟೇಲ್ ಇದನ್ನು ಸಾಗುವಳಿ ಮಾಡೋದಕ್ಕೆ ಕೊಟ್ಟಿದ್ದರೆ ಅವರ ಡೀಟೇಲ್ಸ್ನೂ ಇಲ್ಲಿ ಎಂಟ್ರಿ ಮಾಡಿರ್ತಾರೆ. ಅದು ಎಷ್ಟು ವಿಸ್ತೀರ್ಣ ಮತ್ತು ಎಷ್ಟು ವರ್ಷದ ಗುತ್ತಿಗೆ ಪ್ರತಿಯೊಂದೂ ಈ ಕಾಲಮ್ಗಳಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಮತ್ತು ಯಾವ ಥರ ಕ್ರಾಪ್ ಇದೆ, ಅದು ರಾಗಿನ ಅಥವಾ ಬೇರೆ ಅಡಿಕೆನೋ ಏನೋ ಒಂದು ಕ್ರಾಪ್ ಇದೆ, ಅದರದ್ದು ಡೀಟೇಲ್ಸು ಸಹ ಇಲ್ಲಿ ನಿಮಗೆ ಈ ಕಾಲಮ್ಗಳಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದೆಲ್ಲ ಪಹಣಿಯ ಬಗ್ಗೆ ಕಂಪ್ಲೀಟ್ ಮಾಹಿತಿ ಮತ್ತು ವಿವರಗಳು. ಸೊ ಇದರಿಂದ ನಿಮಗೆ ಎಲ್ಲ ಮಾಹಿತಿ ತಿಳಿದಿದೆ ಅಂತ ಅಂದ್ಕೊತೀನಿ. ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿ ಪಹಣಿ ಬಗ್ಗೆ ಬೇಕಾದರೆ, ಇನ್ನೂ ಡೀಟೇಲ್ಸ್ ಬಗ್ಗೆ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಎಲ್ಲ ವಿಚಾರನ ತಿಳಿಸ್ಕೊಡ್ತೀವಿ.
ನೋಡಿದ್ರ ಸ್ನೇಹಿತರೆ, pahani document ಏಕೆ ಮತ್ತು ಹೇಗೆ ನಿಮಗೆ ಅನುಕೂಲ ಆಗುತ್ತೆ, ಲ್ಯಾಂಡ್ನ ಸೆಲ್ ಮಾಡುವಾಗಿರ್ಬೋದು, ಬೈ ಮಾಡುವಾಗ ಇರ್ಬೋದು, ಇದು ಪ್ರೈಮರಿ ಡಾಕ್ಯುಮೆಂಟ್ ಏಕೆ ಮತ್ತು ಇದರಲ್ಲಿ ಏನೇನೆಲ್ಲ ಮಾಹಿತಿಗಳು ಇರ್ತೈತೆ ಮತ್ತು ಇದನ್ನು ಹೇಗೆ download ಮಾಡೋದಂತೆಲ್ಲ ನೀವು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ ಒಂದ್ ಗುಂಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಈ ಖಾತಾ ಅಂದ್ರೆ ಏನು ಮತ್ತೆ ಅದನ್ನ ಹೇಗೆ ಅಪ್ಲೈ ಮಾಡೋದು ಅಂತ ತಿಳ್ಕೊಳ್ಳೋಣ. ಅಲ್ಲಿವರೆಗೂ stay tuned, take care, bye.